ಪ್ರತಿ ತಿಂಗಳು LPG gas cylinder ತುಂಬಿಸಿಕೊಳ್ಳುವ ದೇಶದ ಎಲ್ಲ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್. LPG gas ಪ್ರತಿ ತಿಂಗಳು ಸಬ್ಸಿಡಿ ಹಣ ಪಡೆದುಕೊಳ್ಳಲು ಬಯಸುವ ಎಲ್ಲ ಗ್ರಾಹಕರು ಈ ಕೆಲಸ ಮಾಡುವುದು ಕಡ್ಡಾಯ. ನೀವು ಪ್ರತಿ ತಿಂಗಳು ತುಂಬಿಸಿಕೊಳ್ಳುವ LPG gas cylinder subsidy ಹಣ ₹300 ನೇರವಾಗಿ ಗ್ಯಾಸ್ ಕನೆಕ್ಷನ್ ಇರುವವರ ಬ್ಯಾಂಕ್ ಖಾತೆಗೆ ಸಬ್ಸಿಡಿ ಹಣ ಪ್ರತಿ ತಿಂಗಳು ಜಮಾವಣೆಯಾಗ್ತಾ ಇದೆ. ಆದರೆ ಬಹಳಷ್ಟು ಗ್ರಾಹಕರಿಗೆ ಸಬ್ಸಿಡಿ ಹಣ ಖಾತೆಗಳಿಗೆ ಜಮಾ ಆಗುತ್ತಿಲ್ಲ. ಆದ ಕಾರಣ ಪ್ರತಿಯೊಬ್ಬ ಎಲ್ಪಿಜಿ ಬಳಕೆದಾರರು ಇನ್ನು ಮುಂದೆ ಸಬ್ಸಿಡಿ ಹಣ ಪಡೆದುಕೊಳ್ಳಲು ಬಯಸುತ್ತಿದ್ರೆ eKYC ಮಾಡಿಸಿಕೊಳ್ಳಬಹುದಾಗಿದೆ. ಅದು ಕಡ್ಡಾಯವೂ ಕೂಡ ಆಗಿದೆ. ಬನ್ನಿ, ಈ ವಿಡಿಯೋದಲ್ಲಿ ಮನೆಯಲ್ಲಿಯೇ ಕುಳಿತು ಯಾವ ರೀತಿಯಾಗಿ ನಾವು LPG gas subsidy ಹಣ ಪಡೆದುಕೊಳ್ಳಲು ಮನೆಯಲ್ಲಿಯೇ ಹೇಗೆ eKYC ಮಾಡಿಸಿಕೊಳ್ಳಬಹುದು ಎಂಬುದನ್ನು ಕಂಪ್ಲೀಟ್ ಆಗಿ ತಿಳಿಸಿಕೊಡ್ತೇವೆ. ಹಾಗಾಗಿ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. LPG gas subsidy ಪಡೆಯಲು ಮನೆಯಿಂದನೇ eKYC ಮಾಡಿಕೊಳ್ಳಿ. ಸಿಲಿಂಡರ್ನ ಸಬ್ಸಿಡಿ ಪಡೆಯಲು ಕೇಂದ್ರದ ಸರ್ಕಾರ ಅವಕಾಶವನ್ನ ಕಲ್ಪಿಸಿದೆ. ಗ್ಯಾಸ್ ಸಬ್ಸಿಡಿ ಪಡೆಯಲು ಡಿಸೆಂಬರ್ 31ರ ಒಳಗಾಗಿ ಕೆವೈಸಿ ಮಾಡಿಸಿ ಅನ್ನೋ ಮಾಹಿತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಇದರಿಂದಾಗಿ ಗ್ರಾಹಕರು ಗ್ಯಾಸ್ ಏಜೆನ್ಸಿಯ ಮುಂದೆ ಜಮಾಯಿಸುತ್ತಿದ್ದಾರೆ. ಆದರೆ ಮನೆಯಲ್ಲಿಯೇ ಕುಳಿತು ಸುಲಭವಾಗಿ eKYC ಮಾಡಿಸಬಹುದಾಗಿದೆ. ಕರ್ನಾಟಕದಲ್ಲಿ ಗ್ಯಾಸ್ ಸಬ್ಸಿಡಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣ ವಾಟ್ಸ್ಆಪ್ನಲ್ಲಿ ಸುದ್ದಿಯೊಂದು ಹರಿದಾಡ್ತಾ ಇವೆ. eKYC ಮಾಡಿಸಿದರೆ ಕೇವಲ 500 ರೂಪಾಯಿಗೆ ಸಿಲಿಂಡರ್ ಲಭ್ಯವಾಗಲಿದೆ ಅನ್ನೋ ಕಾರಣಕ್ಕೆ eKYC ಮಾಡಿಸಲು ಗ್ಯಾಸ್ ಏಜೆನ್ಸಿಗಳ ಮುಂದೆ ಜನರು ಜಮಾಯಿಸುತ್ತಿದ್ದಾರೆ. ಆದರೆ ಗ್ಯಾಸ್ ಏಜೆನ್ಸಿ ಮಾಲೀಕರು ಉಜ್ವಲ ಯೋಜನೆ ಕೇವಲ ಉಜ್ವಲ ಯೋಜನೆ ಗ್ರಾಹಕರಿಗೆ ಮಾತ್ರವೇ eKYC ಮಾಡಿಸಿ ವಾಪಸ್ ಕಳುಹಿಸುತ್ತಿದ್ದಾರೆ. ಸದ್ಯ ಉಜ್ವಲ ಯೋಜನೆಯ ಗ್ರಾಹಕರಿಗೆ ಮಾತ್ರವೇ ಕೇಂದ್ರ ಸರ್ಕಾರ eKYC ಮಾಡಿಸಲು ಸೂಚನೆಯನ್ನ ನೀಡಿದೆ. ಆದರೆ eKYC ಮಾಡಿಸುವ ಅಂತಿಮ ಗಡುವನ್ನ ನೀಡಿಲ್ಲ. ಗ್ರಾಹಕರು ಯಾವುದೇ ಕಾರಣಕ್ಕೂ ಮುಗಿಬಿದ್ದು eKYC ಮಾಡಿಸುವ ಅಗತ್ಯವಿಲ್ಲ. ಕೇವಲ ಉಜ್ವಲ ಯೋಜನೆಯ ಗ್ರಾಹಕರು ಕಡ್ಡಾಯವಾಗಿ eKYC ಮಾಡಿಸಬೇಕು. ಆದರೆ ಉಳಿದ ಗ್ರಾಹಕರಿಗೆ ಸಬ್ಸಿಡಿ ನೀಡುವ ಕುರಿತು ಕೇಂದ್ರ ಸರ್ಕಾರ ಯಾವುದೇ ಸೂಚನೆ ನೀಡಿಲ್ಲ. LPG gas ವೆಬ್ಸೈಟ್ಗೆ www.mylpg.inಗೆ ಭೇಟಿ ನೀಡಿ. ಎರಡನೆಯದಾಗಿ ಭಾರತ್ HP Indian gas ಆಯ್ಕೆಯನ್ನ ಕ್ಲಿಕ್ ಮಾಡಿಕೊಳ್ಳಿ. ಅದರಲ್ಲಿ ನಿಮ್ಮ ಗ್ಯಾಸ್ ಏಜೆನ್ಸಿ ಯಾವುದು ಅಂತ ಕ್ಲಿಕ್ ಮಾಡಿ. ನೋಂದಾಯಿಸಿಕೊಂಡಿರುವ ಮೊಬೈಲ್ ಸಂಖ್ಯೆ ಮೂಲಕ ಸೈನ್ ಇನ್ ಮಾಡಿ. ಲಾಗಿನ್ ಆದ ನಂತರ ಗ್ಯಾಸ್ ಸಂಪರ್ಕದ ವಿವರ ಗೋಚರಿಸಲಿದೆ. ಎಡಭಾಗದಲ್ಲಿ ಆಧಾರ್ ದೃಢೀಕರಣವನ್ನು ಆಯ್ಕೆ ಮಾಡಿ. ಆಧಾರ್ ಸಂಖ್ಯೆಯನ್ನ ನಮೂದಿಸಿದ ನಂತರ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಸ್ವೀಕೃತವಾಗಿರುವಂತಹ OTPಯನ್ನ ನಮೂದಿಸಿ. ದೃಢೀಕರಣ ಯಶಸ್ವಿಯಾದ ನಂತರದಲ್ಲಿ ಸಂದೇಶ ನಿಮ್ಮ ಮೊಬೈಲ್ಗೆ ಬರಲಿದೆ. ನಿಮ್ಮ eKYC ಪೂರ್ಣಗೊಂಡ ನಂತರ ಇಲ್ಲವೇ ಎಂದು ಚೆಕ್ ಮಾಡಿಕೊಳ್ಳಲು ಬಯಸಿದ್ರೆ ಆಧಾರ್ ದೃಢೀಕರಣ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರದಲ್ಲಿ eKYC ಪೂರ್ಣಗೊಂಡ ಮೆಸೇಜ್ ನಿಮ್ಮ ಮೊಬೈಲ್ಗೆ ಬರಲಿದೆ.
ಆನ್ಲೈನ್ನಲ್ಲಿಯೇ ಅತ್ಯಂತ ಸುಲಭವಾಗಿ ಇ ಕೆವೈಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. ಒಂದೊಮ್ಮೆ ಆನ್ಲೈನ್ನಲ್ಲಿಯೇ ಇ ಕೆವೈಸಿ ಮಾಡಲು ಸಾಧ್ಯವಾಗದವರು ಆಫ್ಲೈನ್ನಲ್ಲಿಯೂ ಮೂಲಕ ಗ್ಯಾಸ್ ಏಜೆನ್ಸಿಗಳಿಗೆ ಭೇಟಿ ನೀಡಿ ಇ ಕೆವೈಸಿಯನ್ನು ಪೂರ್ಣಗೊಳಿಸಿಕೊಳ್ಳಬಹುದು. ಗ್ಯಾಸ್ ಸಿಲಿಂಡರ್ ಹೊಂದಿರುವಂತಹ ಪ್ರತಿಯೊಬ್ಬರೂ ಕೂಡ ಇ ಕೆವೈಸಿ ಮಾಡಿಸಿಕೊಳ್ಳಬೇಕು ಎಂಬ ನಿಯಮವಿಲ್ಲ. ಆದರೆ ಉಜ್ವಲ ಯೋಜನೆಯಡಿಯಲ್ಲಿರುವಂತಹ ಗ್ಯಾಸ್ ಸಿಲಿಂಡರ್ ಅನ್ನು ಪಡೆದುಕೊಂಡಿರುವವರು ಇ ಕೆವೈಸಿ ಮಾಡಿಸಿದರೆ ಮಾತ್ರವೇ ಸಬ್ಸಿಡಿಯನ್ನ ಪಡೆದುಕೊಳ್ಳಬಹುದಾಗಿದೆ. ಗ್ಯಾಸ್ ಏಜೆನ್ಸಿಯ ಮುಂದೆ ಸಾಲು ನಿಲ್ಲುವ ಬದಲು ಮನೆಯಲ್ಲಿಯೇ ಕುಳಿತು ಇ ಕೆವೈಸಿಯನ್ನು ಪೂರ್ಣಗೊಳಿಸಿ.